ನಮಸ್ಕಾರ, ನನ್ನ ಹೆಸರು ಋಷಭೇಂದ್ರ ಅಂತ. ದಶರಥಕೊಪ್ಪ ಗ್ರಾಮ, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲೆ. ನಮ್ಮದಿದು ಒಂದು 5 ಎಕರೆ ತೋಟ. ಒಂದು ವರ್ಷ ಇನ್ನೂ ಆಗಿಲ್ಲ. 9 ಬೈ 9ರಲ್ಲಿ ಮೊದಲು ಅಡಿಕೆ ನೆಟ್ವಿ. ಅದಾದಮೇಲೆ ಏಲಕ್ಕಿ ಬಾಳೆ ಅಡಿಕೆ ಸಾಲಲ್ಲಿ, ಆಮೇಲೆ ಮಧ್ಯ ಸಾಲಲ್ಲಿ, ಸಾಲು ಮಧ್ಯದಲ್ಲಿ, ಎರಡು ಅಡಿಕೆ ಸಾಲು ಮಧ್ಯದಲ್ಲಿ ನುಗ್ಗೆ ಇದೆ. ಬಹುಶಃ ನುಗ್ಗೆ ಕಾಣ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಸೂಕ್ಷ್ಮ ಗಮನಿಸಿದರೆ ನುಗ್ಗೆ ಸಾಲಲ್ಲಿ ಪಪ್ಪಾಯನೂ ಇದೆ. ಸೊ 9 9ರಲ್ಲಿ 4 ಕಾರ್ನರಲ್ಲಿ 4 ಅಡಿಕೆ, ಅಡಿಕೆ ಸಾಲಲ್ಲೇ ಬಾಳೆ, ಮಧ್ಯದ ಸಾಲಲ್ಲಿ ಪಪ್ಪಾಯ ಮತ್ತು ನುಗ್ಗೆ ಗಿಡ ಚೆನ್ನಾಗಿ ಬಂದಿದೆ. ಆದಷ್ಟು ಆರ್ಗ್ಯಾನಿಕ್ಕಾಗಿ ಬೆಳೀಲಿಕ್ಕೆ ಪ್ರಯತ್ನ ಪಟ್ಟಿದ್ವಿ. ನೋಡೋಣ ಇದು ಹೇಗೆ ಮುಂದೆ ಬರುತ್ತೆ ಅಂತ.